ਦੇਸ ਦਾ ਪਵਨ ਮਛੇਂ ਜਵਾਨ ਲਲ ਜੋਹਰ ਲਲ ਜੋਹਰ ਲਲ ਪਵਨ ਮਛੇਂ ਦੇਸਨੀ ਜੈ ਜਵਾਨ ਜੈ ਕਿਸਾਨਾਰੇ ਕੋਟੀ ਦਸਤੋ ਅਾਹਰ ਦਾ ਸੌਹਲ ਬੁਲਿਆ ਅਜ ਦੇ ਤਸਵੀਰ ਲੀ ਦੇਸチナ ಒಂದು ದಿನ ಉಪವಾಸ ಮಾಡಬೇಕು ಅಂತಿದ್ದರು ಅವರು ಬಹಳ ಸ್ವಲ್ಪ ಅವಧಿ ಪ್ರಧಾನಮಂತ್ರಿ ಆಗಿದ್ದರೂ ಕೂಡ ದೇಶದಲ್ಲಿ ಆಹಾರದ ಸ್ವಾಭ್ಯ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದರು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿ ಅವ್ರ ಕಾಲದಲ್ಲಿ ಗೆದ್ದಿದ್ದರು ಸೊ ಅವರು ಬಹಳ ಅತ್ಯಂತ ಪ್ರಾಮಾಣಿಕರ ಸ್ವಾತಂತ್ರ್ಯ ಹೋರಾಟ ರೈಲ್ವೆ ಆಕ್ಸಿಡೆಂಟ್ ಆದಾಗ ಸಾಮಾನ್ಯವಾಗಿ ಯಾರು ಕೂಡ ಆಕ್ಸಿಡೆಂಟು ಆದಾಗ ರಾಜೀನಾಮೆ ಕೊಡ ಇವರು ರಾಜೀನಾಮೆ ಕೊಟ್ಟು ಸಾರ್ವಜನಿಕ ಜೀವನದಲ್ಲಿ ನೇಪಂಕ್ತಿಯನ್ನು ಇವತ್ತು

ಉದ್ಘಾ ಪಕ್ಷದ ಒಟ್ಟಿಗೆ ನಿಲ್ತೀವಿ ಅಂತ ಹೇಳಿದೀರಾ ಪಕ್ಷದ ತೀರ್ಮಾನವನ್ನ ನಾವು ರಾಮ ಶ್ರೀರಾಮಚಂದ್ರನ ವಿರುದ್ಧವಾಗಿಲ್ಲ ಅವರು ರಾಜಕೀಯ ಮಾಡಕ್ ಕೊಟ್ಟಿದ್ದಾರೆ ಸಿ ಅದನ್ನ ಒಂದು ದೊಡ್ಡ ರಾಜಕೀಯ ವಿಷಯವಾಗಿ ಮಾಡಿದ್ರು ಇವತ್ತು ರಾಜಕೀಯ ವಸ್ತುವನ್ನಾಗಿ ಮಾಡಿದ್ದಾರಲ್ಲ ಅದನ್ನು ವಿರೋಧ ಮಾಡ್ತಾ ಅಷ್ಟೇ ಶ್ರೀರಾಮ್ ಚಂದ್ರಾವೆಲ್ಲ ಶ್ರೀರಾಮ್ಚಂದ್ರನ್ ಬರ್ತೇವೆ ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ ರಾಜಕೀಯವಾಗಿ ಮಾತಾಡೋದು ಈಗ ನಾವು ಶ್ರೀರಾಮಚಂದ್ರನ ವೃಡ್ಡ ಇದೆ ಶ್ರೀರಾಮಚಂದ್ರನ ಪರವಾಗಿ ಶ್ರೀರಾಮ್ಚಂದ್ರನ್ ನಾವು ಗೌರವಿಸ್ತೀವಿ ಶ್ರೀರಾಮ್ಚಂದ್ರನ ಪೂಜೆ ಮಾಡ್ತೀವಿ ನಾವು ಶ್ರೀರಾಮ್ಚಂದ್ರನ ಭಜನೆ ಮಾಡ್ತೀವಿ ನಾವು ರಾಮ ಮಂದಿರ ನಾವು

ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ